ವರ್ತೂರ್ ಸಂತೋಷ್, ಹೌದು, ಇದೊಂದು ಹೆಸರು ಬೇಸಿಗೆಗಾಲ ಮಳೆಗಾಲ ಬಂದ ಹಾಗೆ ಹಾಗಾಗೆ ಒಂದಲ್ಲ ಒಂದು ಸುದ್ದಿಯೊಂದಿಗೆ ಚರ್ಚೆ ಆಗ್ತಾನೇ ಇದೆ. ಅದಾವ ಗಳಿಗೆಗೆ ಬಿಗ್ ಬಾಸ್ಗೆ ಕಾಲಿಟ್ರೋ ಏನೋ, ಹುಲಿ ಉಗುರಿನ ವಿಚಾರದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋ ಹಾಗಾಯ್ತು. ನಂತರ ಬೇಲ್ ಮೇಲೆ ಹೊರಬಂದ ವರ್ತೂರ್ ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟು ವಿನ್ನರ್ ಆಗ್ಲಿಲ್ಲ ಅಂದ್ರೂ ಯಾವ ಸ್ಟಾರ್ಗೂ ಕಮ್ಮಿ ಇಲ್ಲ ಅನ್ನೋ ಹಾಗೆ ಕ್ರೇಜ್ ಹುಟ್ಟು ಹಾಕಿದ್ರು ವರ್ತೂರ್ ಸಂತೋಷ್. ಎಲ್ರಿಗೂ ಗೊತ್ತಿರೋ ವಿಷಯ ತಾನೇ ಅಂತೀರಾ? ಅಸಲಿ ವಿಷಯ ನಾವ್ ಹೇಳ್ತೀವಿ ಕೇಳಿ. ವರ್ತೂರ್ ಸಂತೋಷ್ ನಿಜಕ್ಕೂ ಹಳ್ಳಿ ರೈತನ ಅಥವಾ ಡೋಂಗಿ ರೈತನ? ಬೆಳೆದು ಬಂದ ಹಾದಿಯನ್ನ ಮರೆತ್ರ ಮಿಸ್ಟರ್ ವರ್ತೂರ್? ಬೆನ್ನಿಂದೆ ನಿಂತು ಬೆಳೆಸಿದವ್ರಿಗೆ ಬೆಲೆ ಕೊಡದ ಮಟ್ಟಿಗೆ ಅಹಂ ಬಂತ ವರ್ತೂರ್ಗೆ? ಹೌದು, ಹೀಗಂತ ಹೇಳ್ತಿರೋದು ನಾವಲ್ಲ. ಈ ಮಟ್ಟಿಗೆ ಹೆಸರು ಮಾಡಬೇಕಾದ್ರೆ ತನ್ನ ಬೆನ್ನಿಂದೆ ನಿಂತು ಹಾಗೆ ಮಾಡು ಹೀಗೆ ಮಾಡು ಅಂತಿದ್ದ ಸ್ನೇಹಿತ ಬೀರೇಶ್. ಯಾರು ಅಂತ ಗೊತ್ತಿಲ್ದಿರೋ ಟೈಮಲ್ಲಿ ಹೊಸಕೋಟೆ ಭಾಗದಲ್ಲಿ ರೇಸ್ ಮಾಡಿಸಿ ಜೊತೆ ನಿಂತಿದ್ದು ಇದೇ ಬೀರೇಶ್. ಈಗಂತ ಸ್ವತಃ ವರ್ತೂರ್ ಸಂತೋಷ್ ಹೇಳಿದ್ದಾರೆ ನೋಡಿ.
ನಾನೊಂದು ಕಾರ್ಯ ಮಾಡಕ್ ಬಂದೆ, ಬಲೆ ಕೆಲಸ ಕೊಟ್ರು ನನ್ಕ. ನಾನು ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಬೀರೇಶ್ ಅಣ್ಣು, ರಕ್ಷಿತ್ ಅಣ್ಣು, ಇನ್ನೊಂದು.
ಬೀರೇಶ್ ಅಣ್ಣು ಈ ಅಪ್ಪನು ಹೇಳ್ಬೇಕಂದ್ರೆ ರೇಸ್ ಸ್ಟಾರ್ಟಿಂಗ್ ಇಂದ ಹಿಡಿದು ನಾನೆಷ್ಟು ಬಾಧೆ ಬಿದ್ದಿದ್ದೀನೋ ಆ ಅಪ್ಪನು ಅಷ್ಟೇ ಚಿಕ್ಕ ಅಷ್ಟೇ ಬಾಧೆ ಬಿದ್ದವ್ರು. ನಾನು ಪಿಚ್ಚು ಒಳಗಡೆ ಬಾಧೆ ಬಿದ್ದರೆ ಆತನ ಪಿಚ್ಚು ಹೊರಗಡೆ ಬಾಧೆ ಬೀಳೋದು, ಸಮಾಧಾನಗಳು ಮಾಡೋದು, ಇದ್ ಮಾಡೋದು, ಈ ರೀತಿ. ನಿಜ ಇದು ಹೇಳ್ಬೇಕು ಬೀರೇಶ್ ಅಣ್ಣಂಕ ಅವ್ರನ್ನ ಕರೆದೊಂದು ಸನ್ಮಾನ ಮಾಡಕ್ ಆಗಿಲ್ಲ ನಾನು.
ಕೇಳಿದ್ರಲ್ಲ, ಒಂದು ಕಡೆ ನಾನು ಮತ್ತೊಂದು ಕಡೆ ಬೀರೇಶಣ್ಣ ಅಂತ ಹೇಳ್ತಿದ್ರಲ್ಲ, ಇದೊಂದು ವಿಚಾರ ಸಾಕು ಇವರೆಲ್ಲ ನಿಂತು ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂತ.
ಅರ್ಥ.
ಆದ್ರೆ ಇದೀಗ ಇದೇ ಸ್ನೇಹಿತ ವರ್ತೂರ್ನ ಮತ್ತೊಂದು ಮುಖದ ಪರಿಚಯ ಮಾಡಿಸ್ತಾರೆ ನೋಡಿ.
ವರ್ತೂರ್ ಸಂತೋಷು ಅವನೆಂಥ ಡೊಂಗಿ ಅಂದರೆ, ಫಸ್ಟು ನನಗೇನು ಹಳೆ ಫ್ರೆಂಡ್ ಏನಲ್ಲ ಅವನು. ಒಂದೂವರೆ ವರ್ಷದಿಂದ, ಒಂದೂವರೆ ವರ್ಷ ಆಯ್ತಾ ರೇಸ್ ಮಾಡಿ, ಎರಡು ವರ್ಷ ಆಯಿತು. ನಮ್ಮನ್ನು ಕೇಳ್ಕೊಂಬರ್ತಾರೆ. ನಾವೊಂದು ಗಣಪತಿ ಫಂಕ್ಷನ್ಗೆ ಎತ್ತುಗಳನ್ನ ಮೆರವಣಿಗೆ ಕರೆಸ್ತೀವಿ, ಅಲ್ಲಿ ಪರಿಚಯ ಆಗ್ತದೆ. ಪರಿಚಯ ಆದಮೇಲೆ ಅಣ್ಣ ನಾವು ಹಿಂಗೆ ಒಂದು ರೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇಲ್ಲಿ, ನಿಮ್ಮೆಲ್ಲರೂ ಎಲ್ಪ್ ಬೇಕು ಅಂತ ಕೇಳ್ತಾರೆ. ಸರಿ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಬಿಡಿ ಅಂತೇಳಿ ಎಲ್ಪ್ ಮಾಡ್ತೀವಿ ಸರ್. ಪರ್ಮಿಷನ್ ತಗ್ನಿಂದ ಹಿಡಿದು ಹಾಸ್ಪಿಟ್ಲ್ ತಗ್ನಿಂದ ಹಿಡಿದು ಫೈರ್ ಇಂಜಿನ್ನು ಮತ್ತು ಏನೇನು ಪರ್ಮಿಷನ್ ಬೇಕು ಎಲ್ಲ ತ ತೊಗೊಂಡು ಎಲ್ಲ ರೆಡಿ ಮಾಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹೆಸರಲ್ಲೇ ರೆಡಿ ಮಾಡ್ತೀನಿ,
ಇಲ್ಲಿ ಹೊಸಕೋಟೆಯಲ್ಲಿ
ಹೊಸಕೋಟೆಲ್ಲೇ ಮಾಡ್ತೀನಿ. ರೇಸ್ಗೆ ಏನೇನು ಬೇಕು, ಅಲ್ಲಿ ವ್ಯವಸ್ಥೆಗಳು ಏನೇನು ಬೇಕು ಪ್ರತಿಯೊಂದು ಮಾಡಿಕೊಡ್ತೀವಿ. ನಮ್ಮ ಕೈಲಾಗಿದ್ದ ಮಟ್ಟಕ್ಕೆ ನಾವು ಮಾಡಿಕೊಡ್ತೀವಿ. ನಮ್ಮ ಯಜಮಾನ್ರ ಹತ್ರ ಹತ್ತು ಲಕ್ಷ ದುಡ್ಡು ಕೊಡಿಸ್ತೀನಿ, ಅದು ಬಿಟ್ಟು ನಾನು ದುಡ್ಡು ಖರ್ಚು ಮಾಡ್ತೀನಿ.
ಯಾರು? ಹ್ಞೂ
ಅವನ ವೀಡಿಯೋದಲ್ಲಿ ಹೇಳ್ತಾನೆ, ವೈರ್ಗೆ ಕರೆಂಟ್ ವೈರಿಗೆ ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಐವತ್ತು ಸಾವಿರ ಆಗಿದ್ದು ನಿಜ, ದುಡ್ಡು ಕಟ್ಟಾಗಿದ್ದು ನನ್ನ ಅಕೌಂಟಲ್ಲಿ, ಅಂಗಡಿಗೆ ಹೋಗಿದ್ದು ನನ್ನ ಅಕೌಂಟ್ ದುಡ್ಡಲ್ಲಿ, ನಾನು ಕೊಟ್ಟಿರೋ ದುಡ್ಡು. ಬ್ಯಾನರ್ಗೆ ಅರವತ್ತು ಸಾವಿರ ಕೊಡ್ತೀನಿ ಅಂತಾನೆ, ನಿಜ, ದುಡ್ಡು ಕೊಟ್ಟಿದ್ದು ನಾನು. ನಾನು ಇವ್ಯಾವ ನಾನು ಹೇಳ್ಕೊಬೇಕು, ಇವಾಗ ಹೈಲೈಟ್ ಆಗಬೇಕು ಅಂತ ಬಂದಿಲ್ಲ.
ಹ್ಞೂ
ಅವ್ನು ಮಾಡ್ತಾರೋ ಅನಾಚಾರಗಳನ್ನ ಅವ್ನಿಗೆ ಈಗ ಬಂದಿರೋ ಅಹಮನ್ನ ಇಳಿಸ್ಬೇಕು.
ಹ್ಞೂ
ಅವನು ರೈತ ಅಲ್ಲ, ಡೊಂಗಿ ರೈತ ಅಂತ ಹೇಳೋಕ್ಕೋಸ್ಕರ ನಾನು ಇವಾಗ ಬಂದು ಹೇಳ್ತಾ ಇದ್ದೀನಿ.
ಏನು ಅನಾಚಾರ ಮಾಡಿದ್ದಾರೆ ಸರ್?
ಸರ್, ಅವ್ನು ರೈತನೇ ಅಲ್ಲ. ರೇಸ್ಗೆ ನಾನು ಮಾಡಿದೆ, ನನ್ನ ಮನೆ ದುಡ್ಡು ಹಾಕಿದೆ ಅಂತ ನೂರು ಸತಿ ಹೇಳ್ತಾನೆ, ಒಂದು ರೂಪಾಯಿ ದುಡ್ಡು ಹಾಕಿಲ್ಲ.
ಹ್ಞೂ
ಯಾಕಂದರೆ ನಾನು ತಿಳ್ಕೊಂಡು ನಾನು ಸ್ಟಾರ್ಟಿಂಗ್ ನೋಡ್ಬಿಟ್ಟು ಒಂದು ಐವತ್ತು ಅರವತ್ತು ಲಕ್ಷ ಖರ್ಚಾಗೈತೆ ಅಂತ ನನ್ನ ಎಕ್ಸ್ಪೆಕ್ಟ್, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹ್ಞೂ
ಆಮೇಲೆ ನಾನು ವಿಚಾರಿಸಿದೆ, ಇದಕ್ಕೆಲ್ಲ ಎಷ್ಟು ಖರ್ಚಾಗ್ಬೋದು ಈ ರೇಸ್ಗೆ ಅಂದ.
ಹ್ಞೂ
ಎಲ್ಲ ಒಂದು ಹದಿನೈದು ಲಕ್ಷ ಆಗ್ಬೋದು.
ಹ್ಞೂ
ಆಮೇಲೆ ಸರ್ ಒಂದು ನಾನ್ನೂರು ಜೋಡಿ ಎತ್ತು ಬರ್ತದೆ, ಒಂದು ಜೋಡಿಗ ಮೂರು ಸಾವಿರ ರೂಪಾಯಿ ಅಂದ್ರೂ ಹನ್ನೆರಡು ಲಕ್ಷ ದುಡ್ಡು ಅಲ್ಲೇ ಕಲೆಕ್ಷನ್ ಆಗ್ತದೆ.
ಹ್ಞೂ ಹ್ಞೂ
ನಾನು ಹತ್ತು ಲಕ್ಷ ಕೊಡಿಸಿರ್ತೀನಿ.
ಹ್ಞೂ
ಅದು ಬಿಟ್ಟು ಸಣ್ಣ ಪುಟ್ಟ ಖರ್ಚುಗಳೆಲ್ಲ ನಾನೇ ನೋಡ್ಕೊಂಡಿರ್ತೀನಿ.
ಓಕೆ.
ಸ್ಟೇಷನ್ ಇದು ಪ್ರತಿಯೊಂದು ನಾನು ನೋಡ್ಕೊಂಡಿರ್ತೀನಿ.
ಹ್ಞೂ
ಪೊಲೀಸವರು ದಿನ ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ, ನಾಲ್ಕು ದಿನ ಇರ್ತಾರೆ. ಊಟದ ಖರ್ಚುಗಳು ಎಷ್ಟಾಗ್ಬೋದು
ಹ್ಞೂ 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 ಆಗುತ್ತೆ.
ಪೊಲೀಸವ್ರಿಗೆ, ವ್ಯವಸ್ಥೆಗೆ ಎಷ್ಟು ಖರ್ಚಾಗ್ಬೋದು? ಮತ್ತು ಫೈರ್ ಇಂಜಿನ್ ಗಾಡಿಗೆ ಬರ್ದಿದ್ರೂ ದುಡ್ಡು ಕೊಟ್ಟಿದ್ದೀರಿ ಸರ್.
ಹ್ಞೂ
ಅದೆಲ್ಲ ಬೇಡ ಸರ್, ಅವ್ನು ರೈತ ರೈತ ಅಂತಾನಲ್ಲ ಸರ್, ಒಬ್ಬ ರೈತನ ಮೇಲೆ ಬಂಡಿ ಹತ್ಸ್ಬಿಡ್ತದೆ ರೇಸಲ್ಲಿ.
ಹ್ಞೂ ಹ್ಞೂ
ರೈತ ಆ ರೈತನ ಮೇಲೆ ಬಂಡಿ ಹತ್ಸ್ತದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ ಸರ್.
ಹ್ಞೂ
ನಾನು ಹೋಗಿ ಅಡ್ಮಿಟ್ ಆಗಿದ್ದ ಕೂಡಲೇ ಅವರು ಗ್ರಾಮಸ್ಥರು ನನಗೆ ಫೋನ್ ಮಾಡ್ತಾರೆ, ಹಿಂಗಾಗೈತಪ್ಪ ರೇಸಿಗೆ ಬಂದು ಅಂತ. ನಾನು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅವ್ರ ಯೋಗಕ್ಷೇಮ ವಿಚಾರಿಸ್ತೀನಿ. ರೇಸ್ ನಡಿಬೇಕಾದ್ರೇ ಇಮಿಡಿಯೇಟ್ಲಿ, ಅಷ್ಟು ಬ್ಯುಸಿ ಇದ್ರೂ ಹೋಗಿ ಹಾಸ್ಪಿಟ್ಲಲ್ಲಿ ನೋಡಿ ಯೋಗಕ್ಷೇಮ ವಿಚಾರಿಸಿ, ಏನೇ ಆಗಲಿ ಡಾಕ್ಟ್ರು ವರದರಾಜ್ ಅಂತ ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಇರ್ತಾರೆ, ನಮ್ಮ ಸ್ನೇಹಿತರೆ ಅವರು, ಸಿಲಿಕಾನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು, ಬೇಕಾದ್ರೆ ಅಡ್ಮಿಟ್ ಆಗಿರೋ ಡೇಟ್ ಎಲ್ಲ ಇರ್ತದಲ್ಲಿ.
ಹ್ಞೂ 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 ಹ್ಞೂ
ಸರ್ ಅವ್ರದ್ದು ಏನೇ ಟ್ರೀಟ್ಮೆಂಟ್ ಆಗಲಿ ಕೊಡಿ, ನಾನು ಇರ್ತೀನಿ, ನಾನು ಬಂದು ಬಿಲ್ ಕಟ್ತೀನಿ ಅಂತ ಒಪ್ಕೊಂಬರ್ತೀನಿ.
ಹ್ಞೂ
ನಾನು ಒಪ್ಕೊಂಬರ್ತೀನಿ ಸರ್, ಒಪ್ಪಲೇಬೇಕು ನಾನು. ಮತ್ತು ರೇಸ್ ಮುಗೀತು, ನಾನು ಬ್ಯುಸಿ ಇರ್ತೀನಿ ಹೇಳ್ಬಿಟ್ಟೆ ಬಂದೆ ಅವ್ರ ಮನೆಯವ್ರಿಗೆಲ್ಲ, ರೇಸ್ ಮುಗಿದ್ಮೇಲೆ ನಾನು ಬರ್ತೀನಿ, ಏನಾಯ್ತು ಪೇಷಂಟ್ದು ಹಾಸ್ಪಿಟ್ಲ್ ಬಿಲ್ಲೆಲ್ಲ ನಾನು ನೋಡ್ಕೊತೀನಿ ಬಿಡ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ ಸರ್. ಇವನಿಗೆ ಫೋನ್ ಮಾಡ್ತೀನಿ ನಾನು
ಯಾರಿಗೆ?
ಸಂತೋಷನಿಗೆ. ಫಸ್ಟ್ ಮನಸ್ತಾಪನೆ ನಂಗೆ ಅಲ್ಲಿ ಬಂತು.
ಹ್ಞೂ
ಇವನಿಗೆ ಇವ್ನು ರೈತ ರೈತ ಅಂತಾನಲ್ಲ, ರೈತನ ಬಂಡಿ ಹಾಕ್ಸೈತೆ. ನಾನು ರೇಸ್ ಮುಗಿದು ನಿನ್ನ ಮೂರು ದಿವಸ ಬಂದಿಲ್ಲ ಈ ಕಡೆ, ಹೋಗ್ಲಿ ಒಂದು ದಿವಸ ಬಿಡ್ತೀನಿ, ರೆಸ್ಟಲ್ಲಿ ಇದೆಯಾ ಬಿಡು, ರೇಸ್ ತುಂಬ ಕಷ್ಟ ಆಯಿತು, ರೆಸ್ಟಲ್ಲಿ ಇರ್ತಾನೆ ಬಿಡು. ಎರಡನೇ ದಿವಸ ಫೋನ್ ಮಾಡ್ತೀನಿ, ಏನು ಹೇಳ್ಬೇಕು ಸರ್ ಅವನು?
ಹ್ಞೂ ಏನು ಹೇಳ್ತಾನೆ?
ಸತ್ರ ಸಾಯ್ಲಿ ಬಿಡೋಣ, ಅಡ್ಡ ಬಾ ಅಂತ ಯಾವನು ಹೇಳಿದ್ನ ಅವನಿಗೆ, ಸತ್ರ ಸಾಯ್ಲಿ ಬಿಡು.
ಯಾರು ತಾನೆ ಅದು?
ರೆಸ್ಪಾನ್ಸ್ ಯಾರು ಸರ್? ಸ್ಟೇಷನಲ್ಲಿ ತೊಗೊಂಡಿರೋದು ನಾನು, ನನ್ನ ಹೆಸರಲ್ಲಿ.
ಹ್ಞೂ
ಊರು ಗ್ರಾಮಸ್ಥರು ಕೇಳ್ತಾವ್ರೆ ನನ್ನ, ಜ ರೇಸ್ ಮಾಡಿದ್ದು ನೀವು ಜನಗಳನ್ನ ಸಾಯ್ಸಕ್ಕಂತ ಕೇಳ್ತಾವ್ರೆ. ಈ ಮಾತು ಒಂದು ಪದ ಸುಳ್ಳಾದರೂ ಊರು ಅಡ್ರೆಸ್ ಕೊಡ್ತೀನಿ, ಪೇಷಂಟ್ನ ವಿಚಾರಿಸಿ ಆ ಊರು ಗ್ರಾಮಸ್ಥರು ನನ್ನ ಮೇಲೆ ಏನಂತ ಯಾವ ಥರ ಗಲಾಟೆ ಮಾಡಿದ್ರು ಅಂತ ಕೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಊರು ಮೆಂಬರ್ಗಳು ಎಲ್ಲರೂ ಬಂದಿದ್ದರು ಹಾಸ್ಪಿಟ್ಲ್ ಹತ್ರ, ಅವ್ರನ್ನ ಕೇಳಿ ಸರ್ ಬೇಕಾದ್ರೆ.
ಹ್ಞೂ
ನಾನೊಂದು ಪದ ಸುಳ್ಳಾದ್ರೂ ನೀವು ಹೇಳ್ದಂಗೆ ಆಗ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದೆ, ಬಂದ ಬಂದ್ಬಿಟ್ಟು ಅವು ಅಂತ ಮಾತಾಡ್ದ, ಗೊತ್ತಲ್ಲ ಅವನ ಭಾಷೆ, ಮಾತಾಡ್ಕೊಂಡು ಈಚೆ ಬಂದು ಅಲ್ಲಿ ಉಲ್ಟಾ ನಮ್ಮ ಯಾವ್ದು ಕರ್ಮಗಳು ಅದು ಇದು ಅಂದ್ಕೊಂಡು ಐವತ್ತು ಸಾವಿರ ನಾನು ದುಡ್ಡು ಕೊಡ್ತೀನಿ ಯಾರಿಗೆ?
ಹ್ಞೂ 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 ಹ್ಞೂ
ಪೇಷಂಟ್ಗೆ. ಓಕೆ, ಅವ್ರ ಮನೆಯವ್ರನ್ನ ವಿಚಾರಿಸ್ಬೋದು ಸರ್.
ಹ್ಞೂ ಹ್ಞೂ
ನೆಕ್ಸ್ಟ್ ಪೊಲೀಸವ್ರಿಗೊಂದು ಸನ್ಮಾನ ಮಾಡಬೇಕು,
ಹ್ಞೂ
ಊಟದ ಅದು ಇದೆಲ್ಲ ಒಂದು ಲಕ್ಷ ಖರ್ಚಾಗೈತಪ್ಪ, ನೀನು ನನಗೆ ಕೊಡಬೇಕು ಅಂತ ಹೇಳ್ತೀನಿ. ಹೋದನು ಇವತ್ತಿಗೂ ಆ ದುಡ್ಡು ಕೊಟ್ಟವ್ ನಾನು ಕೇಳ್ರಿ, ಕೊಟ್ಟಿಲ್ಲ, ಇವತ್ತಿಗೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಸರಿ ಆಯಿತು, ಬ್ಯಾನರ್ದು ಅದೆಲ್ಲ ಬಿಡ್ರಿ, ಹೋಯ್ತು. ಅದು ನಾನು ದುಡ್ಡು ಖರ್ಚು ಮಾಡ್ಬೇಕು, ಖರ್ಚು ಮಾಡಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ನು ಬರೀ ಖಾಲಿ ಪಲಾವ್ ನನ್ನ ಮಗ, ಬರೀ ಬಿಲ್ಡಪ್ ತಗೊಂತವನೆ.
ಹ್ಞೂ ಹ್ಞೂ
ನಮ್ಗೆ ಇದೆಲ್ಲ ಇಲ್ಲ ಸರ್, ಈಗ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ನಾನು ಇದೇ ಮೀಡಿಯಾಗೆ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬರೀ ಪ್ರಚಾರ. ಅವನು ಯಾವ ಎತ್ತು ಸಣ್ಣ ವಯಸ್ಸಿಂದ ಸಾಕಿಲ್ಲ. ರೈತರ ಹತ್ರ ತೊಗೊಂಬರೋದು ಒಂದೆರಡು ಲಕ್ಷಕ್ಕೆ ತಂದರೆ ನಂದು ಐದು ಲಕ್ಷ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಬಿಟ್ಟಿದ್ದಾನೆ ಈಗ ಅವನು. ಹಳ್ಳಿ ಕಾರ್ ಹಳ್ಳಿ ಕಾರ್ ಒಡೆಯ ಅಂತ ನಾನು ಹೇಳೋಕ್ಕಾಗಲ್ಲ, ಅದ್ರ ಜನಾಂಗನೇ ಬೇರೆ ಇದ್ದಾರೆ.
ಹ್ಞೂ ಹ್ಞೂ
ಅವನು ಹಳ್ಳಿ ಕಾರು ರೈತನೂ ಅಲ್ಲ, ಒಡೆಯನೂ ಅಲ್ಲ, ಮತ್ತೊಂದು ಮಗದೊಂದು ಅಲ್ಲ ಅವನು.
ಹ್ಞೂ
ಬರೀ ದುಡ್ಡು ಮಾಡೋಕ್ಕೆ ರೈಸ್ ಮಾ ರೇಸ್ ಹೆಸ್ರು ಹೇಳ್ಕೊಂಡು ರೈತರು ರೈತರು ಅಂದ್ಕೊಂಡು ಅವನೊಂದು ನೇಮು ಫೇಮು ಗಿಟ್ಸ್ಕೊಳಕ್ಕೆ ಎಲ್ಲ ಡ್ರಾಮಾ ಮಾಡ್ತವನೆ. ಮೀಡ್ಯಾದಲ್ಲೇ ಒಂದು ಮುಖ ಅವನಿಗೆ, ಮೀಡಿಯಾದಿಂದ ಆಚೆ ಬಂದರೆ ಒಂದು ಮುಖ ಇದೆ ಅವನಿಗೆ.
ಹ್ಞೂ
ಆ ಮುಖ ನೋಡ್ಬೇಕಾದ್ರೆ ಅವನ ಸ್ನೇಹಿತರು ಸುತ್ತಮುತ್ತ ಇರೋರು ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಸರ್.
ಈಗ ದಿನೇ
ಡ್ರೈವರ್ ಒಂದು ವಾರ ಇರಲ್ಲ, ಅಷ್ಟು ವಲ್ಗರಾಗಿ ಮಾತಾಡ್ತಾನೆ, ಅಷ್ಟು ಹೊಲ್ಸು.
ಹ್ಞೂ ಹ್ಞೂ ಹ್ಞೂ
ನಾವು ಮಾತಾಡ್ತಾರೆ ಆ ಲೆವೆಲ್ಗೆ ಮಾತಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಯಾರೂ ಇರಲ್ಲ, ಇದು ಖಂಡಿತವಾಗ್ಲೂ ಯಾರೂ ಇರಲ್ಲ.
ಹ್ಞೂ
ಬೇಕಾದ್ರೆ ಅವ್ರನ್ನ ಬಿಟ್ಟು ಆಚೆ ಸ್ವಲ್ಪ ಜನ ಭಯ ಬೀಳ್ತಾರೆ ಮಾತಾಡೋಕ್ಕೆ, ಏನಪ್ಪ ಯಾಕೆ ಬೇಕು ನಮ್ಗೆ ಯಾಕೆ ಬೇಕು ಅಂತ ಯೋಚನೆ ಮಾಡ್ತಾರೆ.
ಹ್ಞೂ ಈಗ ಟೇಬಲ್ ಮೇಲೆ ಕೆಲವು ಕಡೆ ಹೋಟ್ಲ್ಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಕಣ್ಣೀರು ಹಾಕ್ತಾನೆ, ನಮ್ಗೆ ಅವ್ರ ಕೆಟ್ಟ ಹೆಸರು ಮಾಡಿಬಿಟ್ರು, ಯಲಹಂಕದವ್ರು ಹಂಗೆ ಮಾಡಿದ್ರು, ಹಾಗೆ ಹೀಗೆ ಅಂತ.
ನೀನೇನಪ್ಪ ಮಾಡಿದೆ ಅವ್ರಿಗೆ
ಹ್ಞೂ ಹ್ಞೂ ಹ್ಞೂ
ಮಿಸ್ಟರ್ ಸಂತೋಷ್, ನೀನೇನು ಮಾಡಿದೆ ಹೇಳು? ನೀನು ಅದನ್ನೇ ತಾನೇ ಮಾಡಿದೆ. ಅವ್ರಿಗೆ ಅವಮಾನ ಮಾಡಿದ್ದಕ್ಕೆ ಈಗ ನಾನೇನು ಮಾಡ್ತಾಯಿದ್ದೀನೋ ಅದು ಮುಂಚೆನೇ ಅವ್ರು ಮಾಡಿದರು.
ಹ್ಞೂ ಅಂದರೆ ಎಲ್ರಿಗೂ ನಿಮ್ಮ
ನನಗೆ ಸ್ವಲ್ಪ ಲೇಟ್ ರಿಯಾಕ್ಷನ್ ಆಯಿತು, ಅವ್ರಿಗೆ ಫಸ್ಟೇ ಆಗೈತೆ. ನಮ್ಗೆ ಒಳ್ಳೇದು ಮಾಡೋಕ್ಕಾಗಿಲ್ವಾ ಬಿಟ್ಬಿಡ್ಬೇಕು, ಕೆಟ್ಟದ್ದು ಮಾಡಬಾರ್ದು.
ಹ್ಞೂ
ನೀನು ನಮ್ಮ ಹುಡುಗರು ಬಂದರೆ, ನಮ್ಮ ಬೀರೇಶಣ್ಣ ಹುಡುಗರು ಅಂದರೆ ಏಳು ಅವರ್ ಕಾಯಿಸ್ತೀನಿ ನೀನು, ಹೆಸ್ರು ಹೇಳ್ಕೊಂಬಂದರೆ ನಾವು ಹಿಂಗೆ ಕಾಯಿಸೋದು.
ಹ್ಞೂ
ರೆಕಮೆಂಡ್ ಅಂದರೆ ನನಗಾಗಲ್ಲ ಅಂತೀಯಲ್ಲ ನೀನು, ಇಲ್ಲೆಲ್ಲ ಈ ರೇಸೆಲ್ಲ ಮಾಡಿದ್ದಾಗಲಿ ಯಾರು ರೆಕಮೆಂಡಿಂದ ಮಾಡಿದೆ?
ಹ್ಞೂ ಹ್ಞೂ
ಇವಾಗ ನಮ್ಮ ಧ್ರುವ ಸರ್ಜಾ ಅವ್ರನ್ನ ಹೋಗಿ ಹಿಡಿದ್ಬಿಟ್ಟಿದ್ಯಾ, ನಿನ್ನ ಡೊಂಗಿ ಆಟ ಅವ್ರಿಗೆ ಗೊತ್ತಿಲ್ಲ, ನಿನ್ನ ಹತ್ರಕ್ಕೆ ಸೇರಿಸ್ಕೊಂಡವ್ರೆ.
ಹ್ಞೂ
ನಿನ್ನ ಡೊಂಗಿ ಆಟ ಗೊತ್ತಾದರೆ ಅವ್ರ ಹತ್ರಕ್ಕೆ ಸೇರಿಸಲ್ಲ.
ಹ್ಞೂ ಹ್ಞೂ
ಅವರಂಥ ಜಿನಿಯನ್ ಪರ್ಸನ್ ಧ್ರುವ ಸರ್ಜಾ ಅವರು.
ಹ್ಞೂ
ಸರ್, ಇವಂದು ಹುಲಿ ಉಗುರ್ದು ಕೇಸ್ ಆಗ್ತದೆ ಬಿಗ್ ಬಾಸ್ಗೆ ಹೋದ್ಮೇಲೆ.
ಹ್ಞೂ ಹ್ಞೂ
ನೀನು ಅಲ್ಲೇ ಬಿಟ್ಬಿಟ್ಟೆ ನಮ್ಮನ್ನು. ನಾನು ಮೆಸೇಜ್ ತೋರಿಸ್ತೀನಿ ಸರ್, ಬೆಳಗ್ಗೆ ಎದ್ದರೆ ಗುಡ್ ನೈಟ್ ಅಣ್ಣ, ಬೆಳಗ್ಗೆ ಎದ್ದರೆ ಗುಡ್ ಮಾರ್ನಿಂಗ್ ಅಣ್ಣ, ರಾತ್ರಿ ಗುಡ್ ನೈಟ್ ಅಣ್ಣ ನಮಗೆ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ ನಿಮಗೆ ಹ್ಞೂ
ಅಣ್ಣ ಎಮರ್ಜೆನ್ಸಿ ಅಣ್ಣ, ನನಗೆ ಮೆಸೇಜ್ ಮಾಡಿದ್ರೆ ಇದು ಈಗಲೂ ಐತೆ, ವಾಯ್ಸ್ ರೆಕಾರ್ಡ್ ಕಳ್ಸಿರೋದೈತೆ ಅಣ್ಣ, ಇದೊಂದು ಕೆಲಸ ಮಾಡಿಕೊಟ್ಬಿಡು, ಅದೊಂದು ಕೆಲಸ, ಎಲ್ಲ ಪ್ರತಿಯೊಂದು ಐತೆ ನನ್ನ ಹತ್ರ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅವ್ರು ಹೆಂಡ್ತಿದ್ದು ನಂಗೆ ಬಿಗ್ ಬಾಸ್ಗೆ ಹೋದ್ಮೇಲೇ ಸರ್ ಗೊತ್ತಾಗಿದ್ದು ಮದುವೆ ಆಗಿದೆ ಇದು.
ಅಲ್ಲಿ ಗಂಟ ಗೊತ್ತಿಲ್ಲ.
ಯಾವ ರಹಸ್ಯನೂ ಬಿಟ್ಟಿದ್ದಿಲ್ಲ ನಮ್ಮ ಹತ್ರ, ಎಷ್ಟು ಕ್ಲೋಸ್ ಆಗಿದ್ರು ಏನು ಹೇಳಿದ.
ಹ್ಞೂ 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 ಇಲ್ಲ ಸರ್, ಹೆಂಗೆ ಸೆಲೆಕ್ಟ್ ಆದರು ಅಂತ?
ಸರ್ ಬಿಗ್ ಬಾಸ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ರೇಸಿಂದನೇ ಸೆಲೆಕ್ಟ್ ಆಗಿದ್ದು ಅವನು, ಹಂಡ್ರೆಡ್ ಪರ್ಸೆಂಟ್.
ಇದು ಹೊಸಕೋಟೆ ರೇಸಾ?
ಅದಕ್ಕೆ ಮುಂಚೆ ಯಾರನ್ನು ಗೊತ್ತಿತ್ತು ಅವನಿಗೆ
ಈಗ ಹೊಸಕೋಟೆ ರೇಸಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು, ಎಷ್ಟು ಹಸುಗಳು ಬಂದಿತ್ತು, ಹೇಗೆ ನಡೀತು ಕಾರ್ಯಕ್ರಮ?
ಸರ್? ಒಂದು ಆರು ಏಳು ಲಕ್ಷ ಜನ ಸೇರಿದ್ರು, ಆರು ಏಳು ಲಕ್ಷ ಜನ ಸೇರಿದರು. ಕಾರ್ಯಕ್ರಮ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ನಡೀತು. ಅದರಲ್ಲೂ ಒಳಗಡೆನೆ ಫೈಟುಗಳು ರೈತರದ್ದು, ಇವನ್ನ ಮಾಡೋಕ್ಕೆ ಬಿಡಬಾರ್ದು ಅಂತ ಇದು ಮಾಡಿದರು. ಹೊಡಿತೀನಿ ಬಡಿತೀನಿ ಎಲ್ಲರನ್ನೂ ಅವಾಯ್ಡ್ ಮಾಡಿದೆ. ಬೇಕಾದ್ರೆ ಕೇಳ್ಕೊಳ್ಳಿ, ಸ್ವಲ್ಪ ಜನ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಇವನು ಇಲ್ಲಿರಲೇಬಾರ್ದು, ಇವನು ರೈತನೇ ಅಲ್ಲ ಅಂತ ಅಲ್ಲೇ ಗಲಾಟೆ ಸ್ಟಾರ್ಟ್ ಆಗಿತ್ತು. ನಾನು ಎಲ್ಲರನ್ನೂ ಕಂಟ್ರೋಲ್ ಮಾಡಿಕೊಂಡು ಎಲ್ಲ ನನ್ನ ಗೌರವ ಕೊಡೋಂಗಿದ್ರೆ ಬಿಡ್ರಿ, ಇಲ್ಲ ಗಲಾಟೆ ಮಾಡೋಂಗಿದ್ರೆ ಮಾಡಿ, ನಾನು ಅವ್ರನ್ನ ಎದುರು ಹಾಕ್ಕೊಂಡು ಇಷ್ಟೆಲ್ಲ ಫೈಟ್ ಮಾಡಿ ರೇಸ್ ಮಾಡಿಸಿದ್ದಲ್ಲಿ. ಅವ್ನು ಬರೀ ಪ್ಲ್ಯಾನಿಂಗ್ ಮಾಡ್ದೆ ಅಷ್ಟೇ ರೇಸ್ಗೆ, ಅದ್ರ ವರ್ಕೆಲ್ಲ ನಾವೇ ಮಾಡಿದ್ವಿ.
ಹ್ಞೂ ಹ್ಞೂ
ನಾನು ಮಾಡಿದೆ, ಯಲಹಂಕ ಮಂಜು ಅವರು ಮಾಡಿದ್ರು, ಒಲೆ ಮಂಜಣ್ಣ ಅಂತಾರೆ ಅವರೂ ಮಾಡಿದ್ರು, ಷಟ್ಕ ಸತೀಶ್ ಅಂತಿದ್ದಾರೆ ಅವರೂ ಮಾಡಿದ್ರು.
ಹ್ಞೂ ಹ್ಞೂ
ಒಂದು ಐದಾರು ಜನ ಫುಲ್ ಬ್ಯಾಕ್ ಸಪೋರ್ಟಲ್ಲಿ ಚೆನ್ನಾಗಿ ಮಾಡಿದ್ರು. ಕೊಳ್ ಕೊಳ್ತೂರು ರಕ್ಷಿತ್ ಹೆವಿ ಕಷ್ಟ ಬಿದ್ದ ಅವನು.
ಹ್ಞೂ ಹ್ಞೂ
ಇಷ್ಟು ಬ ಇಷ್ಟ ಆಯಿತು ಸರ್ ರೇಸ್ದು.
ಈಗ ಶ್ರಮ ಒಬ್ರದ್ದು.
ಆ ರೇಸಲ್ಲಿ ಪಬ್ಲಿಕ್ ಸಿಟಿ ತೊಗೊಂಡು ಬಿಗ್ ಬಾಸ್ಗೆ ಚಾನ್ಸ್ ಸಿಕ್ತು ಅವನಿಗೆ.
ಹ್ಞೂ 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 ಫೇಮಸ್.
ಬಿಗ್ ಬಾಸ್ಗೆ ಹೋದ, ಇಡೀ ಕರ್ನಾಟಕ ಫೇಮಸ್ ಆಯಿತು.
ಹ್ಞೂ ಹ್ಞೂ
ಫೇಮಸ್ ಆದಮೇಲೆ ಇಲ್ಲಿ ಕೆ ಯಾರು ಅವನಿಗೆ ಶ್ರಮ ಪಟ್ಟಿದ್ರು ಅವ್ರನ್ನ ಡಿಗ್ರೇಡ್ ಮಾಡೋಕೆ ಹೊರ್ಟವನೀಗ.
ಈಗ ಓಕೆ.
ನನಗೆ ಬೇಜಾರು ಅಷ್ಟೇ ಸರ್, ನಮ್ಮ ಹುಡುಗರು ಹೋದ್ಮೇಲೆ ನೀನು ಹೆಂಗೆ ಕಾಯಿಸ್ತೀಯ,
ಹ್ಞೂ
ನಿನ್ಗೆ ಹೆಲ್ಪ್ ಮಾಡಿದ್ದೀನೇ ಇಲ್ವಾ
ಹ್ಞೂ
ಅಷ್ಟೇ.
ಕೃತಜ್ಞತೆ ಬೇಕು.
ಕೃತಜ್ಞತೆ ಇಲ್ಲವೇ ಇಲ್ಲ ಅವನ ಹತ್ರ, ಬೇಕು ಅಲ್ಲ ಅವನ ಹತ್ರ ಎದೆ ಸಿಗಳಿದ್ರು ಇಲ್ಲ ಅವನ ಹತ್ರ.
ಹ್ಞೂ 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 ಹ್ಞೂ.
ಅದೇನೇ ಆಗ್ಲಿ, ಯಾರೇ ಆಗಿರ್ಲಿ, ತಾವು ಬಂದ ದಾರಿ ಮರಿಬಾರ್ದು ಅಲ್ವಾ? ಏನಂತೀರಾ ವೀಕ್ಷಕರೇ?